ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು.
ಏ ಏ, ಸರಿ ಸರಿ. ಏ ಕೊಡ ನೀ ಅಲ್ಲಿ ಕೊಡ.
ನಾವು ಅಸ್ಪೃಶ್ಯರೆಂದು ಎಷ್ಟು ಕೀಳಾಗಿ ನೋಡುತ್ತಿದ್ದಾರಲ್ಲ. ಮುಂದೆ ಇದರ ವಿರುದ್ಧ ಧ್ವನಿ ಎತ್ತೇ ಎತ್ತುತ್ತೇನೆ.
ಈ ಒಂದು ಸನ್ನಿವೇಶವೇ ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತೇಳು ಮಾರ್ಚ್ ಇಪ್ಪತ್ತರಂದು ಮಹದ್ ಸತ್ಯಾಗ್ರಹಕ್ಕೆ ಅಂಬೇಡ್ಕರ್ ಅವರನ್ನು ಪ್ರೇರೇಪಿಸಿದಂತಾಯಿತು.
ಬೆಳಿಗ್ಗೆ ಬೆಳಿಗ್ಗೆನೇ ಈ ಅನಿಷ್ಟನ ದರ್ಶನ ಆಯ್ತಪ್ಪ, ಮುಂದೆ ಏನಾಗುತ್ತೋ ಏನೋ.
ಅಯ್ಯೋ ಪ್ರಾರಬ್ಧ, ದೇವಸ್ಥಾನ ಎಲ್ಲ ಮೈಲಿಗೆ ಮಾಡಿಬಿಟ್ಟಿಯಲ್ಲೋ. ಏ, ಕಳ್ಸ್ರಿ ಇವ್ನ ಆಚೆಗೆ. ಅನಿಷ್ಟ, ದೇವಸ್ಥಾನ ಮಾಡಿಬಿಟ್ಟಿಯಲ್ಲೋ.
ಮುಂದೆ ನಾನು ಇಂಥ ಅನಿಷ್ಟ ಪದ್ಧತಿ ಮತ್ತು ಆಚರಣೆಗಳ ವಿರುದ್ಧ ಹೋರಾಡುತ್ತೇನೆ.
ಈ ಸನ್ನಿವೇಶವೇ ಮುಂದೆ ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಎರಡರಂದು ಕಾಲಾರಾಮ್ ದೇವಾಲಯದ ಸತ್ಯಾಗ್ರಹಕ್ಕೆ ಅಂಬೇಡ್ಕರ್ ಅವರನ್ನು ಪ್ರೇರೇಪಿಸಿದಂತಾಯಿತು.
ಮಕ್ಕಳೇ, ಈ ಒಂದು ಅವಧಿಯಲ್ಲಿ ದ ರಾ ಬೇಂದ್ರೆಯವರು ಬರೆದಿರುವಂತಹ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯಪಾಠವನ್ನು ಅಧ್ಯಯನ ಮಾಡೋಣ. ಹಕ್ಕಿ ಹಾರುತ್ತಿದೆ ನೋಡಿದಿರಾ?
ಹಕ್ಕಿ ಹಾರುತ್ತಿದೆ ನೋಡಿದಿರಾ?
ಒಳ ಬರುವುದಾ ಗುರುಗಳೇ?
ಹಾ, ಬಾ. ಏ, ಏನ್ರ ನಿಮ್ ಸಮಸ್ಯೆ? ಏನಾಗೈತಿ?
ಸರ, ಅಸ್ಪೃಶ್ಯ ಅದಾನ್ರಿ ಅವ, ಹೊರಗೆ ಕಳ್ಸ್ರಿ ಅವನು.
ಸರ, ಅವ ಇದ್ರ ನಾವು ಕ್ಲಾಸಿಗೆ ಕೊಡಲ್ರಿ. ಅವ್ನ ಹೊರಗೆ ಕಳಿಸ್ರಿ, ಇಲ್ಲ ನಾವ್ರ ಹೋಗ್ತೀರಿ ಹೊರಗೆ.
ಕಳಿಸ್ಬಿಡ್ರಿ ಅವನು.
ಸರ್, ಕಳ್ಸ್ರಿ ಅವ್ನು.
ಕಳಿಸ್ರಿ.
ನೀವು ಕೂತ್ಕೊಳ್ರಿ. ನಿನ್ನಿಂದ ಎಲ್ಲರಿಗೆ ಯಾಕಂದ್ರೆ ನೀವು ಹೋಗ್ಬಿಡಪ್ಪ, ಮನೆಗೆ ಹೋಗ್ಬಿಡು.
ಒಳಗೆ ಬರ್ಬೋದಾ ಗುರುಗಳೇ? ಮುಖ್ಯ ಗುರುಗಳೇ, ನನ್ನ ಕ್ಲಾಸ್ ರೂಮಲ್ಲಿ ಕರ್ಕೊಳ್ಳು.
ಯಾವ ಮಾದೇವ್ ಸರ?
ಹ್ಞೂ ಸರ್.
ಕರಿಯವರು.
ಏನ್ ಸರ್ ಕರ್ದಿರಂತೆ ಸರ್?
ಇವನ್ ಯಾಕೆ ಕ್ಲಾಸಿಗೆ ಸೇರಿಸಿಲ್ಲ?
ಸರ್, ಇವನು ಕ್ಲಾಸಿಗೆ ಬಂದ್ರೆ ಎಲ್ಲ ಹುಡುಗರು ಕ್ಲಾಸಿಗೆ ಬರ್ಕೋವಲ್ಲ ಅಂತಿದ್ದಾರೆ ಸರ್. ಅದಕ್ಕೆ ನಾನು ಇವನು ಕ್ಲಾಸಿಂದ ಹೊರಗೆ ಹಾಕಿದ್ದೀನಿ ಸರ್.
ಹೌದಾ? ಆದ್ರೆ ಇದು ಅಪರಾಧ ಆಗುತ್ತೆ. ಅವನ ಯಾವುದೇ ರೀತಿ ಯಾವುದು ಮತ್ತು ಯಾವುದೇ ಕಾರಣಕ್ಕೂ ಕೂಡ ಅವನ ಕ್ಲಾಸಿಂದ ಹೊರಗೆ ಹಾಕಂಗಿಲ್ಲ. ಭಾರತ ಸಂವಿಧಾನದ ಪ್ರಕಾರ ಇಪ್ಪತ್ತೊಂದು ಎ ವಿಧಿಯಡಿಯಲ್ಲಿ ಯಾವುದೇ ಒಬ್ಬ ಮಗುವಿಗೂ ಕೂಡ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕು, ಆರರಿಂದ ಹದಿನಾಲ್ಕು ವರ್ಷದ ಎಲ್ಲಾ ಮಕ್ಕಳಿಗೂ. ಆದ ಕಾರಣ ಇವ್ರಿಗೆ ಶಿಕ್ಷಣ ವಂಚಿತನಾಗಿ ಮಾಡಕ್ ಬರಲ್ಲ. ಅದೇ ರೀತಿಯಾಗಿ ರೈಟ್ ಟು ಎಜುಕೇಶನ್ ಎರಡ್ ಸಾವಿರದ ಒಂಬತ್ತರಲ್ಲಿ ಜಾರಿ ಬಂದೈತಿ. ಆ ಅಡಿಯಲ್ಲಿ ಕೂಡ ಇವರಿಗೆ ಶಿಕ್ಷಣ ಒಂದು ಹಕ್ಕಾಗಿದೆ ಮತ್ತು ಮೂಲಭೂತ ಕರ್ತವ್ಯ ಕೂಡ ಆಗಿದೆ. ಆದ್ರಿಂದ ನಾವು ಇವನ್ನ ಶಿಕ್ಷಣ ವಂಚಿತನಾಗಿ ಮಾಡಲು ಯಾವುದೇ ರೀತಿ ಅಸಾಧ್ಯ. ಅದರಿಂದ ಆ ಮಕ್ಕಳಿಗೆ ಬುದ್ಧಿ ಹೇಳಿ ತಿಳಿಸಿ ಈ ಹುಡುಗ ಕೂಡ ಶಿಕ್ಷಣವನ್ನು ಕೊಡಿಸ್ಬೇಕಾಗತ್ತ. ಅವ್ರ ಜೊತೆಯಲ್ಲೇ ಸರಿ ಸಮಾನವಾಗಿ ಶಿಕ್ಷಣ ಪಡ್ಕೋಬೇಕಾಗತ್ತ. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದನ್ನ ನೀವು ಫಾಲೋ ಮಾಡ್ಬೇಕು.
ಓಕೆ ಸರ್, ನಾನು ಮಕ್ಕಳಿಗೆ ತಿಳಿ ಹೇಳ್ತೀನಿ ಸರ್.
ಓಕೆಪ್ಪ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು.
ಏ ತುಪ್ಪಣ್ಣ, ನಿಮ್ಮ ಏನ್ ಊಟಕ್ಕೆ ಮಾಡ್ಯಾರ ನೋಡು, ಬಾಟ್ ಸತಿ.
ಯೋ ಬೇ ಆಪ್ ಬಂದ ಏನ್ ಮಾಡಿಬೇ ಊಟಕ್ಕ?
ಅನ್ನ ಸರ್.
ಇನ್ನ ಅನ್ನ ಮಾಡಿಲ್ಲ ನೀ?
ಆಯ್ತು, ಅನ್ನ ಕುದಿಯಾಕತೈತ್ರಿ, ದಮ್ ಇಡ್ರಿ.
ಓ, ಬರೀ ಇದ ಆತ ನೀನು. ಏ, ಬಾಳ ಸೊರತೈತೆ ನಮ್ಮ ಮನಿ ಇದ.
ಹೌದ್ರಿ.
ಮತ್ ಇದನ್ ಕೆಡಿ ಎಲ್ಲಾರ ಹೊಸಾದಾರ ಕಟ್ಟು ನಾವು ಮನಿ. ಬರೀ ಇದ ಆತ ನಮ್ಮ ಜೀವನಾನು ಇದ ಮನ್ಯಾಗ ಆತ.
ಆಯ್ತಾಯ್ತು, ಹೊಸ ಮನಿ ಬಗ್ಗೆ ಮನೆ ದಿವ್ಸ ಹೇಳಾಕತ್ತಿದ್ರಿ.
ಯಾರು ಹೇಳತ್ತಿರು?
ಮನೆ ದಿವ್ಸ ಓಣ್ಯಾಗ ಮಂದಿ ಮಾತಾಡಕತ್ತಿದ್ರಿ. ಗ್ರಾಮ ಪಂಚಾಯತ್ಯಾಗ ಮನಿಗಳು ಬರಾಕತ್ತಾವತ್ರಿ, ಹೋಗಿ ಕೇಳ್ಕೊಂಡ್ ಬರ್ರಿ.
ನನ್ನಡೆ ನಾವು ಕುರಿ ಪರಿ ಮೇಯ್ಸ್ಕೊಂಬರಮ್ಮ. ಮಗ ಬರುವತ್ತೈತೆ.
ಹಂಗ ಕೂತಿದ್ದೀಪ್ಪ, ಯಾಕೋ ಲೇಟ್ ಮಾಡಿದ ಕಾಲೇಜಿಂದ ಬರೋದ?
ಅಲ್ಲಿ ಬಸ್ ಬರ್ಲಿಲ್ಲ, ಅದಕ್ಕೆ ಲೇಟ್ ಆಯ್ತು.
ಹ್ಮ್ ಹ್ಮ್
ಅವ್ ಏನ್ ಮಾಡಕತ್ತ?
ಬಾ ಮಗ, ಅನ್ನ ಸಾರ ರೆಡಿ ಆಗೈತಿ, ಬಾ ಊಟ ಮಾಡಾಕತ್ತಿ.
ಹಸು ಆಗೈತಿ ಅಂದ್ರ ನಾನು ಊಟ ಮಾಡ್ತೀನಿ, ಕೈ ಕೈ ತಕೊಂಬರ್ತೀನಿ.
ಮತ್ ಪಂಚಾಯತ್ಯಾಗ ಏನೋ ಮಾತಾಡ್ತಾರತ್ತ ನಿಮ್ಮ ಹೇಳು ಮನಿದ, ಅದ್ ಏನಾತು?
ಏನವ?
ಓಣ್ಯಾಗಿನ ಮಂದಿ ಎಲ್ಲ ಮಾತಾಡಕತ್ತಿದ್ರಪ್ಪ, ಮನಿ ಬಂದವತ್ತ, ಹೋಗಿ ಗ್ರಾಮ ಪಂಚಾಯತ್ಗಾದ್ರೂ ಕೇಳ್ಕೊಂಡ್ ಬರ್ರಿ ನೀವು ನಿಮ್ಮಪ್ಪ ಕೂಡಿ.
ಹ್ಮ್ ನಡಿಯಪ್ಪ, ಹೋಗ್ ಬರಮ್ಮ.
ಆಯ್ತಮ್ಮ.
ಆಯ್ತು, ಹೋಗ್ ಬರ್ರಿ.
ಸುರೇಶ.
ಬಂದೆ ಸರ್. ಸರ್, ಇದು ತಾಲೂಕ್ ಪಂಚಾಯತಿಯಿಂದ ಮೆನು ಬಂದ ನೋಡ್ರಿ.
ಏನಿದು?
ಇದು ಮನ್ಯಾಗ ಸ್ಯಾಂಕ್ಷನ್ ಆಗಿದ್ದೆಲ್ಲ ಲಿಸ್ಟ್ ರೀ.
ಓ ಹೌದಾ?
ಹಾಂ ಸರ್, ಬೆಳಗ್ಗೆಯಿಂದ ಒಬ್ಬ ರೈತ ಯಾಕತ್ತನ್ರಿ, ಭಾಳ ತಪ್ಪ ಬಂದ್ರಿ.
ಸರಿ ಸರಿ. ಹ್ಞೂ ಸರಿ.
ಹಾಂ, ಬರ್ರಿ ಸಾಹೇಬ್ರು ಬಂದಾರ, ಬರ್ರಿ ಬರ್ರಿ ಒಳಗೆ.
ಸಾಹೇಬ್ರು ಬಂದಾರ ಬಾ.
ನಡಿ.
ಸರಿ ಸರ್.
ನಮಸ್ಕಾರ, ಕುಂದ್ರಿ ಬರ್ರಿ. ಸುರೇಶ, ಪೆಂಡಿಂಗ್ ಫೈಲ್ ತುಂಬ.
ಆಯ್ತು ರೀ ಸರ್, ತಂದೆ. ತೋರಿ ಸರ್, ಅದು ಫೈಲ್ ಇದು ನೋಡ್ರಿ.
ಕೊಡು ಕೊಡು. ಹೇಳಿ, ಏನು ಕೆಲಸ ಆಯ್ತು?
ಸರ, ನಮ್ಗೆ ಇರಾಕ್ ಮನಿ ಇಲ್ರಿ, ನಿಮ್ಮ ಪಂಚಾಯತಿ ಅಂತ ಒಂದು ಮನಿ ಹಾಕ್ಸ್ಕೊಡ್ರಿ ನಮ್ಗೆ.
ಹೌದೇನು? ಪಿ ಎಂ ಆವಾಸ ಯೋಜನೆ ಅಡಿಯಾಗ ಮನಿ ಬಂದವ, ಒಂದು ಮನಿ ಹಾಕ್ಸ್ಕೊಡ್ತೀನಿ. ಸುರೇಶ.
ಹೇಳ್ರಿ ಸರ್. ಸ್ವಲ್ಪ ಸಾಹೇಬ್ರ ಕೈ ಬೆಚ್ಚ ಮಾಡಿದ್ರೆ ನಿನ್ನ ಕೆಲಸ ಆಗತ್ತೆ ನೋಡಪ್ಪ. ರಂಗಣ್ಣ, ಒಂದು ಇಪ್ಪತ್ತು ಮಾಡಿದಂದ್ರೆ ನಿನ್ನ ಕೆಲಸ ಆಗ್ಬಿಡುತ್ತೆ.
ಸರ, ಅಡ್ಡು ನಮಗೆ ಎಲ್ಲಿ ಬರ್ಬೇಕ್ರಿ?
ದುಡ್ಡು ಕೊಟ್ರೆ ಕೆಲಸ ಆಗ್ತಾವಪ್ಪ ಈಗೆಲ್ಲ.
ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ಲಂಚ ತಗೊಳ್ಳೋದು ಅಪರಾಧ ಅಂತ ಕೆರೆ ಸಂವಿಧಾನದಲ್ಲಿ ಹೇಳಿದಾರೆ ಸರ್. ನೀವು ಹೇಗೆ ಲಂಚ ತಗೋತೀರಾ?
ಹತ್ತೊಂಬತ್ತು ನೂರ ಎಂಬತ್ತೆಂಟರ.
ಭ್ರಷ್ಟಾಚಾರ ನಿರ್ಮೂಲನಾ ಕಾಯ್ದೆ ಜಾರಿಗೆ ತಂದಾರ. ಅದನ್ನ ಎರಡ್ ಸಾವಿರದ ಹದಿನೆಂಟರೊಳಗ ತಿದ್ದುಪಡಿ ಮಾಡಿ ಒಬ್ಬ ಸರ್ಕಾರಿ ಅಧಿಕಾರಿ ಭ್ರಷ್ಟಾಚಾರ ಮಾಡೋದು ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಸಂವಿಧಾನದೊಳಗ ಜಾರಿಗೆ ತಂದಾರ. I P C section ಏಳರ ಪ್ರಕಾರ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ಲಂಚ ತಗೊಂಡ್ರ ಅವನಿಗೆ ಮೂರರಿಂದ ಏಳು ವರ್ಷ ಜೈಲ ಮತ್ತ ದಂಡ ಕೂಡ ವಿಧಿಸ್ತಾರೆ. ನೀವು ಹೇಗೆ ಲಂಚ ತಗೋತೀರಾ?
ಆಯ್ತು, ತಪ್ಪಾಯ್ತು ರೀ. ದುಡ್ಡದು ಏನು ಬೇಡ, ನಿಮ್ಮ ಮನೆ ಹಾಕ್ಸ್ಕೊಡ್ತೀನಿ ರೀ.
ಆಯ್ತು ಸರ್.
ಆಯ್ತು ಸರ್, ಹೋಗಿ ಬರ್ರಿ.
ಆಯ್ತು, ಹೋಗಿ ಬನ್ನಿ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು.
ಅಪ್ಪ ಅಪ್ಪ ನಾ ಸಾಲಿಗೆ ಹೋಗ್ತೇನೆ.
ಬೇಡವ, ಇಲ್ಲಿ ಗಂಡ್ ನೋಡಾಕ್ ಬರ್ತಾರೋ, ನಿನ್ ಮದಿ ಬೇಡನು, ಸಾಲಿಗೆ ಹೋಗ್ಬೇಡ, ಇವತ್ತೊಂದಿನ ಸಾಲಿ ಬೇಡ.
ನಂಗೆ ಇಷ್ಟ್ ಲಘು ಮದ್ವಿ ಬ್ಯಾಡ ಯವ್ವ. ಯವ್ವ, ನಂಗೆ ಇಷ್ಟ್ ಲಘು ಮದ್ವಿ ಬ್ಯಾಡ, ನಾ ಇನ್ನ ಸಣ್ಣಕ್ಕಿದನ್ನ, ನಾ ಇನ್ನ ಸಾಲಿ ಕಲ್ ದೊಡ್ಡಕ್ಕೆ ಆಗ್ಬೇಕು.
ನೋಡವ್ವ, ಪ್ರತಿ ಹೆಣ್ಣ ಗಂಡನ ಮನಿಗೆ ಹೋಗ್ಲೇಬೇಕು. ಅದಕ್ಕ ನಿನಗಂತೂ ಮದ್ವಿ ಮಾಡಿ ಕಳಿಸ್ಲೇಬೇಕು.
ಅಣ್ಣ, ಕರೆಂಟ್ ಬಂದ ನೋಡಿ, ಹೊಲಕ್ ನೀರು ಸಾಗುತ್ತೆ, ಹೋಗಿ ಬರ್ತಾನೆ.
ಯವ್ವ, ಅಪ್ಪನು ಹಂಗ ಹೇಳ್ತಾನ, ನೀನು ಹಂಗ ಹೇಳತ್ತಿ.
ಹಲೋ, ನಾ ರೂಪಾ ರೀ. ನನ್ನ ನನ್ನ ನಾ ನಾ ಐದನೇತೆ ಸಾಲಿಗೆ ರೀ. ನಮ್ಮ ಮನ್ಯಾಗ ಮದ್ವೆ ಮಾಡತ್ತಾರ್ರಿ, ನೀವು ಲಘು ಬರ್ರಿ.
ಏನ ನೀನಲ್ಲಿ ಕಬ್ಬಿನ ಹೊಲಕ್ಕೆ ನೀರು ಬಿಟ್ಟಿದ್ಲ ಆಯ್ತಾನ?
ಹ್ಮ್ ಇಲ್ಲ, ಲೈಟ ಬಂದಿಲ್ಲ. ನಾನು ಹೋಗಿನಿ, ಅದೇನೋ ಅಲ್ಲಿ ವೈರ್ ಕಟ್ ಆಗೈತೆ ಅಂತ, ಅದಕ್ಕೆ ಇನ್ನೂ ಬಂದಿಲ್ಲ.
ಹ್ಮ್ ಕಪ್ಲೆ ರಾಶಿ ಬೇರೆ ಮಾಡೋದಿತ್ತಪ್ಪ.
ಹ್ಮ್
ಮಳಿ ಗಿಳಿ ಬತ್ತಂದ್ರೆ ಎಲ್ಲ ನಾಶ ಆಗಿ ಹೋಗ್ತೈತಿ.
ಏನು ಮಾಡೋದು ಈಗ? ಏನು ಲೈಟ ಬಂದಿಲ್ಲ ಅಂದ್ರೆ ಏನು ಮಾಡಕ್ ನಾವು?
ನೋಡು, ಮಿಷನ್ ನಾವು ಫೋನ್ ಹಚ್ಚಿ ಹೇಳಿದಾನ, ಬರ್ದಂತ ಹೇಳಿದಾನ, ಸಂಜೆಗೆ ಹೋಗೋನು.
ಅವ್ರು ನನ್ನ ಫೋನ್ ತೊಗೊಂಡು ಯಾರು ಫೋನ್ ಹಚ್ಚಿರಿ ಯಾರ್ಯಾರ?
ಇಲ್ಲ
ಇದ್ಯಾವ್ದು ಹೊಸ ನಂಬರ್ ನೋಡಿದ್ರೆ ನನಗೆ ಗೊತ್ತಾಗಿಲ್ಲ.
ಇಲ್ಲ, ನಾನು ತಗೊಂಡಿಲ್ಲ. ಯಾರು ಬಂದ್ರ ನೋಡಿ ನೋಡ್ತೇನೆ ಅಪ್ಪನ.
ಯಾರು
ಯಾರ ಯಾರ
ನಾ ಪಿ ಎಸ್ I Tuppadi
ಬರ್ರಿ ಸರ್, ಬರ್ರಿ.
ರಂಗೇಗೌಡ್ರ ಮನಿ ಇದಾನ?
ಹಾಂ, ಇದಾರೆ ಸರ್.
ಕುಂದ್ರಿ
ಇವರ ನಮ್ಮ ಅಣ್ಣ ಹಂಗೆ ಮಾಡತ್ತೀನಿ. ನೀರು ಅದು ಕುಡಿತೀರೇನು ಸಾಹೇಬ್ರ?
ಏನ ಬೇಡ.
ಕೊಡ್ರಿ ಸರ್, ಅದ ಫ್ರಿಜ್ನಾಗ
ಏ ಏನ ಬೇಡ. ರಂಗೇಗೌಡ ಅಂದ್ರೆ ಯಾರು ಇಲ್ಲಿ?
ನಾವರಿ ಸರ್. ಯಾಕ್ರಿ ಸರ್?
ಹ್ಮ್ ಇವ ಯಾರ?
ಅವ್ರು ನಮ್ಮ ತಮ್ಮಾರ.
ನಾವು ಅವ್ರ ತಮ್ಮರ ಸರ್.
ಏನ್ ಮಾಡ್ತೀರಿ ಉದ್ಯೋಗ ನೀವು?
ಒಕ್ಕಲ್ತನ ಮಾಡ್ತಾರೆ ಇಬ್ರು
ಒಕ್ಕಲ್ತನ ಮಾಡ್ತೀವಿ.
ಹ್ಮ್ ಎಷ್ಟು ಮಂದಿ ಮಕ್ಳು?
ಮಕ್ಳು ರೀ. ಈಗ ಒಂದು ಹೆಣ್ಣು ಐತ್ರಿ, ಮೊದಲು ಗಂಡ ಇದ್ರು, ಅವು ಯಾರೋ ಎರಡು ತೀರ್ಕೊಂಡವ್ರಿ.
ಹಾ, ಏನ್ ಮಾಡ್ತಾಳ ಹೆಣ್ಮಗಳು?
ಇವು ನಾಲ್ಕನೇತೆ ಐದನೇತೆ ಸಾಲಿ ಹೋಗಿರ್ಬೇಕ್ರಿ.
ನಾಲ್ಕನೇದಾಗ್ರಿ ಸರ್ ಮನೆ.
ಹೌದಾ?
ಹಾಂ ಸರ್.
ಗೌಡ್ರ, ನೀವೇನು ಮಗಳು ಮದುವೆ ಮಾಡಕತ್ತೀರಿ ಅಂತಲ್ಲ?
ಇಲ್ರಿ, ಸಾಲಿ ಹೋಗ್ತಾರ ದಿನ.
ಇಲ್ರಿ, ನಿಮ್ಗೆ ಯಾರು ಹೇಳ್ಯಾರ ಸರ್?
ಮತ್ ನಿಮ್ಗೆ ಗೊತ್ತಿಲ್ಲ ನಿಮ್ ಮಾಹಿತಿ?
ಏನ್ರಿ?
ಏನು ರೀ ಸರ?
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಐತೆ ಅಂತ ಗೊತ್ತಿಲ್ಲ? ನಮ್ಮ ಸಂವಿಧಾನದ ಎರಡ್ ಸಾವಿರ ಆರರಾಗ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಂದೈತಿ, ಗೊತ್ತೈತಿ ನಿಮ್ಗ?
ಇಲ್ರಿ ಸರ್.
ಏನಾರ ನೀವ್ ಏನಾರ ಬಾಲ್ಯ ವಿವಾಹ ಮಾಡಿದ್ರ ಆರ್ ತಿಂಗಳ ಜೈಲು, ಆರ್ ಲಕ್ಷ ರೂಪಾಯಿ ದಂಡ ಕಟ್ಟಬೇಕಾಗತ್ತ.
ಇಲ್ರಿ ಸರ್, ನಾವು ಮದುವೆ ಮಾಡಕ್
ಈ ಮದುವೆ ಮಾಡಕತ್ತೀನಿ.
ಹೌದಾ? ಹಂಗಾದ್ರೆ ನಿಮ್ ಮಗಳ ಕರ್ರಿ.
ಪುಟ್ಟಿ
ಏನಪ್ಪ?
ಸರ್ ಕರೆಯತ್ತಾರ ನೋಡುವ ಯಾಕ?
ಏನವ ನಿಂದೇನ್ ಬಾ ಲಗ್ನ ಮಾಡಾಕತ್ತಾರ ಇಲ್ಲ?
ಹ್ಞೂ ರೀ, ಮಾಡಾಕತ್ತಾರ್ರಿ.
ನೋಡು ಮತ್ತ ಮಾಡಾಕತ್ತೀರಿ ಅಂತಲ್ಲ. ಆ ಏನಿದೆ ವಾದೊಳಗಾಗ್ಲೇ ನಿಮ್ಮಿಬ್ರನ್ನ
ಇಲ್ಲ ನೋಡ್ರಿ ಸರ್, ಇಲ್ಲ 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 ನೋಡ್ರಿ ಸರ್, ನಾವು
ಇಲ್ಲ ಇಲ್ಲ ಸರ್.
ನೋಡಿ ನಾ ಪಾಪ ಇಲ್ಲ ಸಾಲಿ ಕಲಿ ಹುಡುಗಿ ಹುಡುಗಿಕಿ ಗೊತ್ತಾಗೋದಿಲ್ಲ ನಿಮ್ಗ?
ಮಾಡಂಗಿಲ್ಲ ಸರ್. ಹಾಂ ಸರ್.
ಆಕೆ ಕರೆಕ್ಟ್ ಆಗಿ ಸಾಲಿ ಕಳಿಸ್ರಿ.
ಯಾರು ಸರ್? ಹಾಂ ಸರ್.
ಹದಿನೆಂಟು ತುಂಬಾವರೆಗೆ ಆ ಹುಡುಗಿ ಯಾವ್ದೇ ರೀತಿ ಮದುವೆ ವಿಚಾರ ಮಾಡಿದ್ರಿ ವಾದೊಳಗಾಗ್ತೀನಿ ಮೋಟ್ರ್.
ಹಾಂ
ಸರಿಯವ್ವ, ನೀ ಸಾಲಿ ಹೋಗು.
ನಾಳಿಂದ್ರ ಹೋಗುವ ಸಾಲಿ ಪುಟ್ಟಿ ಸರ್.
ನಾವು ಬರ್ತೀವ್ರಿ ಗೌಡ್ರ ನಾವು.
ಆಯ್ತು ಆಯ್ತು ಹೋಗ್ರಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದ
ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರೆತಂತಾಯಿತು.
ಬಾಲ್ಯ ವಿವಾಹ ನಿಷೇಧವಾಯಿತು.
ಅಸ್ಪೃಶ್ಯತೆ ನಿವಾರಣೆಯಾಯಿತು.
ಭ್ರಷ್ಟಾಚಾರ ನಿರ್ಮೂಲನೆಯಾಯಿತು.
ಮನುಷ್ಯ ಚಿರಂಜೀವಿ
ಆಗಲಾರ, ಆದರೆ ಆತನ ಚಿಂತನೆಗಳು ಶಾಶ್ವತವಾಗಿ ಉಳಿಯುತ್ತವೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಜಯಂತಿಯ ಹಾರ್ದಿಕ ಶುಭಾಶಯಗಳು.